ಈಗ ಹೇಗೆ ನಮಗೆ ಅಪರಿಚಿತರು ಒಮ್ಮೆಲೆ ಪರಿಚಿತರಾಗ್ಬಿಡ್ತಾರೆ ನೋಡಿ, ಅದೇ ಥರನೇ ಒಂದು ಭೂಮಿ ಇದೆಯಲ್ಲ, ಅಂಟು ನಂಟು ಇದೆಯಲ್ಲ, ಅದು ನಿಮ್ಮನ್ನು ಹೋಗಕ್ಕೆ ಬಿಡಲ್ಲ ಅನ್ನೋದಕ್ಕೆ ನಾನೇ ದೊಡ್ಡ ಜೀವಂತ ಉದಾಹರಣೆ.
ಹ್ಞೂ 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 ಹೌದು ಹೌದು ಹೌದು.
ಅದು ನಾವಿಬ್ಬರೇ ಮಕ್ಕಳಿದ್ವಿ, ನೀನು ಕಾಲೇಜಲ್ಲಿದ್ದಾಗ ಒಂದು ನೂರು ಮಕ್ಕಳು ನಿನಗಿದ್ರು.
ಹ್ಞೂ ಹ್ಞೂ <laughs> ಹೌದು, ಅಷ್ಟು ಮರಗಳಿದಾವೆ ಈಗ.
ಈಗ ಕೃಷಿಗೆ ಬಂದ ಮೇಲೆ ಒಂದು ನಾಲ್ಕೈದು ಸಾವಿರ ಮಕ್ಕಳಾಗಿದ್ದಾರೆ ನಿನಗೆ ಅಂತ. ರೈತರು ಅಂದರೆ ಯಾವಾಗಲೂ ದುಃಖದಲ್ಲಿ ಇರಬೇಕಾದಿಲ್ಲ.
ಕರೆಕ್ಟ್.
ಪ್ರಕೃತಿನೇ ಸುಂದರವಾಗಿದೆ.
ಹೌದು.
ಪ್ರಕೃತಿಯ ಜೊತೆಗೆ ನಾವು ಚಂದವಾಗಿ ಇದ್ದುಕೊಂಡು ಕಳೆಯುವಂಥ, ನಗುನಗುತ್ತಾ ಖುಷಿ ಪಡ್ತಾ ಇರುವಂಥ ವ್ಯಕ್ತಿತ್ವವೂ ರೈತರಿಗಿರುತ್ತೆ.
ಹೌದು ಹೌದು.
ಆದರೆ ನನಗೆ ನಾನು ಇಲ್ಲಿ ಬಂದಾಗ ಹಾಡಿದೆ, ಕುಣಿದೆ, ಯಕ್ಷಗಾನ ಮಾಡಿದೆ.
ಹ್ಞೂ ಹ್ಞೂ
ನನ್ನ ಪ್ರೇಕ್ಷಕರು, ಬಂಧುಗಳು ಎಲ್ಲವೂ ಕೂಡ ಈ ಗಿಡಗಳೇ ಆಗಿದ್ವು.
ಹೌದು.
ಒಂದು ಪಟ್ಟಣದಿಂದ ಬಂದ ಮಹಿಳೆ ಇಲ್ಲಿ ಹೇಗೆ ಇವರು ಮಾಡೋಕ್ಕೆ ಸಾಧ್ಯ ಕೃಷಿಯನ್ನು, ಇವರೆಲ್ಲ ಪುಸ್ತಕದಲ್ಲಿ ಬದನೆಕಾಯಿಯನ್ನು ಚಿತ್ರಿಸುವವರು ಅನ್ನುವಂಥ ಒಂದು ಜನರಲ್ ಆದಂಥ ಅಭಿಪ್ರಾಯ ಇತ್ತು.
ಹ್ಞೂ ಹ್ಞೂ ಹೌದು ಹೌದು ಹೌದು.
ಟೂರಿಸ್ಟರನ್ನ ತುಂಬ ಅತ್ಯಧಿಕವಾಗಿ ನೋಡ್ತೀವಿ ನಾವು, ಏನು ಮಾಡೋದಕ್ಕೂ ಅಸಹಾಯಕರಾಗಿ ಸುಮ್ಮನೆ ಕೂತಿರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿನ ಸಣ್ಣ ಪುಟ್ಟ ಮೋಸಗಳಿಗೆ ನಾವು ಹಳ್ಳಿ ಈ ಥರ ಕರಪ್ಟ್ ಆಗೋಯ್ತಾ ಅಂತ ಶೇಕ್ ಆಗ್ತೀವಿ.
ಹಾಂ, ನಿಜ.
ಒಂದು ನಾನು ಮಹಿಳೆಯಾಗಿ ಹೇಳೋದೇನೆಂದರೆ, ಅಂದರೆ ಹೆಣ್ಣುಮಗಳಾಗಿ ತೋಟಕ್ಕೆ ಹೋಗೋದೇನು ಅವಮಾನ ಅಲ್ಲ, ಸಗಣಿ ಕರಡೋದು ಮುಟ್ಕೊಳ್ಳೋದು ಅವಮಾನ ಅಲ್ಲ, ಹೊಲಸಲ್ಲ ಅದು.
ಹ್ಞೂ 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 ಹ್ಞೂ
ಅದರಲ್ಲಿ ಇಡೀ ಜೀವದ ಸೆಲೆಯನ್ನು ಬದುಕಿಸ್ತಕ್ಕಂತಹ ಅನೇಕ ಜೀವಕೋಟಿಗಳಿವೆ.
ಹೌದು. ನಮಸ್ಕಾರ, ಬೆಳೆಸಿರಿ ರೈತ ಬಳಗಾಗಿ ಇಲ್ಲೊಂದು ಅದ್ಭುತವಾದ ಸೃಷ್ಟಿಯಲ್ಲಿದ್ದೀವಿ. ಅಂದರೆ ಇದೊಂದು ತೋಟ ಮಾಡಿದ್ದಾರೆ. ನನ್ನ ಪರಿಚಯದಾರೆ ವಿದ್ಯಾ ಶರ್ಮಾ ಅಂತ. ಅವರ ಒಂದು ಪಯಣ ಹೇಗಿತ್ತು ಅಂದರೆ, ಕೃಷಿ ಮಾಡೋದಷ್ಟು ಸುಲಭ ಅಲ್ಲ, ಎಲ್ಲರೂ ಒದ್ದಾಡ್ತೀವಿ. ಅವರು ಒದ್ದಾಟ ಅಂತ ನಾವು ಅಂದ್ಕೊಂಡಿರಲ್ಲ, ನಾವೊಂಥರ ಖುಷಿಯಿಂದ ಮಾಡೋದು. ಅವರ ಒಂದಿಷ್ಟು ಅನುಭವಗಳನ್ನು ಕೇಳೋಣ, ಏನು ಮಾಡಿದರು, ಹೇಗೆ ಮಾಡಿದರು, ಹೇಗೆ ಸಾಗ್ತಿದೆ ಅವ್ರ ಪಯಣ ಅಂತ. ನಮಸ್ಕಾರ ವಿದ್ಯಾ ಅವರೇ.
ನಮಸ್ಕಾರ, ನಮಸ್ಕಾರ ಕುರ್ತಕೋಟಿ.
ಹಾಂ ಹಾಂ
ನನಗೆ ಅತ್ಯಂತ ಪ್ರಿಯವಾದಂತಹ ನೆನಪಿನಲ್ಲಿರುವ ಹೆಸರು ಕೂಡ ನಿಮ್ಮದು ಕುರ್ತಕೋಟಿ. ಯಾಕೆಂದರೆ ನಾನು ಸಾಹಿತ್ಯ ವಿದ್ಯಾರ್ಥಿ ಮತ್ತು ಸಾಹಿತ್ಯದಲ್ಲಿ ಅಂದರೆ ಲಿಟ್ರೇಚರ್ ಲೆಕ್ಚರರ್ ಆಗಿ ಒಂದು ಹತ್ತು ಹದಿನೈದು ವರ್ಷ ಕೆಲಸ ಮಾಡಿದವಳು.
<laughs> ಹ್ಞೂ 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 ಹ್ಞೂ
ಆಗ ನನಗೆ ಧಾರವಾಡದ ಕುರ್ತಕೋಟಿ ಇದ್ದಾರಲ್ಲ ಅವರು ವಿಮರ್ಶಕರು, ನಿಮ್ಮ ಹೆಸರನ್ನು ಹೇಳಿದ ತಕ್ಷಣ ನನಗೆ ಆ ಒಂದು ಪ್ರಿಯವಾದ ನೆನಪು ಹೆಚ್ಚು ನನ್ನನ್ನು ಮುದುಗೊಳಿಸುತ್ತೆ.
ಹ್ಞೂ <laughs> ಹ್ಞೂ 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 ನೀವೇನು ಮಾಡ್ತಿದ್ರಿ ಮೊದಲು?
ನಾನು ಮೊದಲು ಒಂದು ಮೂರ್ನಾಲ್ಕು ವರ್ಷ ಪ್ರಿನ್ಸಿಪಾಲ್ ಆಗಿ ಗೋಕಾಕಲ್ಲಿ ಕೆಲಸ ಮಾಡಿದ್ದೀನಿ ಕಾಲೇಜಿನ.
ಹಾಂ ಹ್ಞೂ ಹ್ಞೂ
ಆಮೇಲೆ ಒಂದು ಹತ್ತು ಹನ್ನೆರಡು ವರ್ಷ ಕಾಲೇಜ್ ಲೆಕ್ಚರರ್ ಆಗಿ ಆರ್ ಪಿ ಡಿ ಕಾಲೇಜಲ್ಲಿ ಮಾಡಿದ್ದೀನಿ, ಬೆಳಗಾವಿ ಯೂನಿವರ್ಸಿಟಿಯಲ್ಲಿ ಮಾಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ನಂತರ ನನಗೆ ಈ ಎಲ್ಲ ಮಾಡುವಾಗಲೂ ಕೂಡ, ಯಾಕೆಂದರೆ ಈ ಭೂಮಿಯನ್ನು ತುಂಬ ಮೊದಲೇ ನಾವು ತೆಗೆದುಕೊಂಡಿದ್ದು.
ಹ್ಞೂ ಹ್ಞೂ
ನನ್ನ ಗ ಗಂಡ ಕೂಡ ಕೃಷಿ ವಿಜ್ಞಾನಿ, ನಾನು ಕೂಡ ಕೃಷಿ ಪರಂಪರೆಯಲ್ಲೇ ಹುಟ್ಟಿದವಳು, ಬೆಳೆದವಳು.
ಓಕೆ. ಹ್ಞೂ
ನನಗೆ ಕೃಷಿ ಅಂತಂದ್ರೆ ಕೇವಲ ಒಂದು ಗಿಡ ಬೆಳೆಯೋದು ಮಾತ್ರ ಅಲ್ಲ, ಅದು ಒಂದು ಒಂದು ಜೀವನದ ಜರ್ನಿ ಕೂಡ, ಪಯಣ. ಅದನ್ನ ನೀವೇನು ಅನ್ಕೋತೀರೋ ಗೊತ್ತಿಲ್ಲ, ನನ್ ನನಗದೊಂದು ಸಾಂಸ್ಕೃತಿಕವಾದಂಥ ಹಾಸು ಅಂತ ನಾನು ತಿಳ್ಕೊಂಡಿದ್ದೀನಿ. ಯಾಕೆಂದ್ರೆ ನನ್ನ ತಂದೆಯವರು ಮಂಚಿಕೆರೆ, ಅಲ್ಲಿ ಅವರು, ನಾವು ಕೃಷಿ ಕುಟುಂಬದಲ್ಲೇ ಬೆಳೆದವರು. ಅಲ್ಲಿ ಬಹುತೇಕ ಕನ್ನಡದ ಎಲ್ಲ ಸಾಹಿತ್ಯ, ಸಂಗೀತ, ಯಕ್ಷಗಾನ, ನಾಟಕ ಎಲ್ಲರೂ ಬಂದಿಳಿದಂತಹ ನೆಲ ಅದು. ಎದುರುಗಡೆನೆ ತೋಟ ಇದೆ, ಮನೆ ಇದೆ, ಎಲ್ಲರೂ ಅಲ್ಲಿ ಬಂದು ಕೂತು ಮಾತಾಡಿದವ್ರು. ನಮ್ಮ ಬಾಲ್ಯ ಹೀಗೆ ಕಳೆದಿತ್ತು. ಹಾಗಾಗಿ ನನಗೆ ಮೊದಲಿಂದನೂ ಕೂಡ ತೋಟ ಅಥವಾ ಕೃಷಿ ಭೂಮಿ ಮತ್ತು ನಾನು ಇದರ ಒಂದು ಸಂಬಂಧ ಒಂಥರ ಅಂತರ್ಗಂಗೆ, ಅಂತರ್ವಾಹಿನಿಯಾಗಿಯೇ ನನ್ನನ್ನು ಪ್ರೇರೇಪಿಸ್ತಾ ಇತ್ತು. ಅರ್ಥ ಆಯ್ತಾ? ಹಾಗಾಗಿ ಪ್ರಾಯಶಃ ಅದು ಯೋಗ ಯೋಗವೇನೋ, ನನ್ನ ಗಂಡ ಕೂಡ ಕೃಷಿ ವಿಜ್ಞಾನಿ. ನಾನು ಗೋಕಾಕಲ್ಲೂ ಕೂಡ ಕೇವಲ ಮಲೆನಾಡಿನ ಕೃಷಿ ಮಾತ್ರ ಅಲ್ಲ, ಗೋಕಾಕಿನ ಬಯಲು ಸೀಮೆಯ ತೋ ಇದನ್ನು ನೋಡಿದ್ದೀನಿ, ಗದ್ದೆಗಳನ್ನು ನೋಡಿದ್ದೀನಿ, ತರಕಾರಿ ಬೆಳೆಗಳನ್ನು ನೋಡಿದ್ದೀನಿ, ಹಾರ್ಟಿಕಲ್ಚರ್ ಕ್ರಾಪನ್ನು ನೋಡಿದ್ದೀನಿ. ಅದು ನನಗೆ ಅರಿವಿಲ್ಲದೆ ನನ್ನ ಬೆನ್ನ ಹಿಂದೆ ಒಂಥರ ಕಾಯುವ ಉಸಿರು ಅಂತ ಹೇಳೋ ಅಥವಾ ನನ್ನನ್ನು ಪುಷ್ ಮಾಡ್ತಾ ಇರುವ ಒಂದು ಫೋರ್ಸ್ ಅಂತನ್ಲೋ ನನ್ಗೆ ಗೊತ್ತಿಲ್ಲ. ಈ ಈ ಕೃಷಿಯನ್ನಾದರೂ ಕೂಡ ನಾನು ತುಂಬ ವರ್ಷಗಳ ಮೊದಲೇ ತೆಗೆದುಕೊಂಡ್ರು ಕೂಡ ಒಂದು ಒಂದು ಸ್ವಲ್ಪ ವರ್ಷ ನಾವು ಹಾಗೆ ಬಿಟ್ಟಿದ್ವಿ, ತುಂಬ ದೂರ ಇತ್ತು ಅಂತ. ಕೊರೋನಾ ಸಂದರ್ಭದಲ್ಲಿ ಒಂದು ಹಂತದಲ್ಲಿ ಇದನ್ನ ಕೊಟ್ಟು ಮಾರಿ ನಾವು ನಗರ ಬದುಕಿನಲ್ಲಿಯೇ ಇರಬೇಕು, ಬೆಳಗಾವಿನಲ್ಲೇ ಇರಬೇಕು ಅಂತ ತೀರ್ಮಾನ ತಗೊಂಡವರು. ಆದರೆ ಅದು ಆಗಲಿಲ್ಲ. ನಾನು ಹೇಳೋದು ನಿಮ್ಮ ನಿಮ್ಮ ಮತ್ತು ಮಣ್ಣಿನ ಅನುಬಂಧ ಇದೆಯಲ್ಲ, ಅದು ಕೇವಲ ಮನುಷ್ಯನ ಕೈಯಲ್ಲಿ ಮಾತ್ರ ಇಲ್ಲ. ಒಂದು ಮಣ್ಣಿಗೂ ಮಣ್ಣು ಕೂಡ ಅಥವಾ ಒಂದು ಗಿಡ ಕೂಡ ನಮ್ಮ ಸ್ಮೆಲ್ಲನ್ನು ಅದು ಗುರುತಿಡಿಯುತ್ತೆ. ಈಗ ಹೇಗೆ ನಮಗೆ ಅಪರಿಚಿತರು ಒಮ್ಮೆಲೆ ಪರಿಚಿತರಾಗ್ಬಿಡ್ತಾರೆ ನೋಡಿ, ಅದೇ ತರಾನೇ ಒಂದು ಭೂಮಿ ಇದೆಯಲ್ಲ, ಅಂಟು ನಂಟು ಇದೆಯಲ್ಲ, ಅದು ನಿಮ್ಮನ್ನು ಹೋಗಕ್ ಬಿಡಲ್ಲ ಅನ್ನೋದಕ್ಕೆ ನಾನೇ ದೊಡ್ಡ ಜೀವಂತ ಉದಾಹರಣೆ. ಯಾವುದನ್ನ ಕೊಟ್ಟು ಹೋಗ್ಬೇಕು ಅಂತ ನಾನು ತೀರ್ಮಾನ ಮಾಡಿದ್ನೋ ಅದು ಒನ್ ಏಯ್ಟಿ ಡಿಗ್ರಿ ವ್ಯತ್ಯಾಸ ಆಗುವಾಗೆ ನಾನು ಇವತ್ತಿಗೆ ನಾಲ್ಕು ವರ್ಷಗಳು ಕಳೆದ್ವು, ನಾನು ಒಂದು ದಿನದಲ್ಲೂ ಕೂಡ ವಿರಾಮದಲ್ಲಿಲ್ಲ. ಯಾಕೆಂದ್ರೆ ಈಗ ನೀವು ನೋಡ್ತಾ ಇರೋ ಈ ತೋಟ ಎಲ್ಲ ಇದೆಯಲ್ಲ, ಈ ತೋಟ ಎಲ್ಲ ಒಂಥರ ಕಾಡಿನ ತರನೇ ಇತ್ತು. ನೀವೊಮ್ಮೆ ತೋರಿಸ್ಬೋದು.
ಅಲ್ಲ, ನನಗೆ ನಾನು ನೋಡಿದೀನಿ ಇದು ಹೆಂಗಿತ್ತು ಅಂತ ಹೇಳಿ. ಬಹುಶಃ ಅದ್ರದ್ದೊಂದು ಹಳೆ ಫೋಟೋನ ಹಾಕ್ತೀನಿ. ಇದು ಪೂರ್ತಿ ಖಾಲಿ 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 ಎಲ್ಲ ಒಂದು ಕಾಡ್ ಥರ ಇತ್ತು ಅಲ್ವಾ? ಕಾಡ್ ಥರ ಇದ್ದದ್ದನ್ನ ಈಗ ಟ್ರಾನ್ಸ್ಫಾರ್ಮ್ ಮಾಡಿದ್ದೀರಾ ನೀವು ಹಿಂಗೆ. ಅಂದರೆ ಖುಷಿ ಆಗುತ್ತೆ ನನಗೆ, ಯಾಕಂದ್ರೆ ನಾನು ಇದು ಪ್ರೋಗ್ರೆಸ್ಸನ್ನು ಮೊದಲನೇ ದಿವಸದಿಂದ ನೋಡ್ಕೊತ ಬಂದಿದ್ದೀನಿ.
ಒಂದು ಮಾತು ಹೇಳ,
ನಿಮಗೆ ಹೆಂಗೆ ಇದು ಸಾಧ್ಯ ಆಯಿತು ಅಂತ?
ಅಲ್ಲ, ಅದೇ ಹೇಳಿದ್ನಲ್ಲ, ನಾನು ನಿರೀಕ್ಷೆಯನ್ನು ಇಟ್ಕೊಂಡು ಮಾಡಲಿಲ್ಲ. ಕೃಷಿ ಅಂತಂದ್ರೆ ಕೇವಲ ನನಗೆ ಅದೊಂದು ಬೆಳೆ, ಅಥವಾ ಬೆಲೆ ಇವಿಷ್ಟೇ ಅಂತ ತಿಳ್ಕೊಂಡು ಮಾಡಿ ಇದ್ದರೆ ನನಗೆ ತುಂಬ ಒಂದು ಆಯಾಸನೂ ಆಗ್ತಾ ಇತ್ತು.
ಹ್ಮ್ ಹ್ಮ್ ಹ್ಮ್.
ಅಥವಾ ಈಗ ಈಗ ನಾನು ಮಾಡಿದಂಥ ಹೋರಾಟದಲ್ಲಿ ಉಸ್ಸಪ್ಪ ಅಂದ್ಬಿಟ್ಟು ಬೆನ್ನು ಹಿಂದೆ ಮಾಡಿ ಹೋಗ್ಬಿಡ್ತಿದ್ನೇನೋ.
ಹ್ಮ್ ಹೌದು.
ನನಗೆ ಕೃಷಿ ಅನ್ನುವಂಥದ್ದು ಒಲಿದಿದ್ದು ಅದು ಜೀವನವಾಗಿ. ಅದು ಎಷ್ಟು ಅಂತಂದರೆ ನನ್ನ ಮಕ್ಕಳು ತಮಾಷೆ ಮಾಡ್ತಾರೆ, ಮೊದಲು ನಾವಿಬ್ಬರೇ ಮಕ್ಕಳಿದ್ವಿ, ನೀನು ಕಾಲೇಜಲ್ಲಿದ್ದಾಗ ಒಂದು ನೂರು ಮಕ್ಕಳು ನಿನಗಿದ್ರು, ಈಗ ಕೃಷಿಗೆ ಬಂದ ಮೇಲೆ ಒಂದು ನಾಲ್ಕೈದು ಸಾವಿರ ಮಕ್ಕಳಾಗಿದ್ದಾರೆ ನಿನಗೆ ಅಂತ.
ಹ್ಮ್. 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 <laughs> ಹೌದು. ಅಷ್ಟು ಮರಗಳಿದಾವೆ ಈಗ.
ಅಷ್ಟು ನಾನಂದ್ರೆ ಆಪ್ತವಾಗಿ ಅವಕ್ಕೆ ಹೊಟ್ಟೆಗೆ ಹಾಕೋದಿರಲಿ, ಯಾವುದೋ ಒಂದು ನೀರು ಹನ್ಸೋದಿರಲಿ, ಒಂದು ಗರಿ ಒಣಗಿದ್ರೂ ಕೂಡ ನನಗೆ ತಾಯಿಯ ಸಂಕಟ ಶುರುವಾಗುತ್ತೆ.
ಹ್ಮ್. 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 ಅದೇ.
ಹಾಗಾಗಿ ನಾನು ಎಲ್ಲೋ ಬೆಳಗಾಮಲ್ಲಿ ಕೂತು ಆರಾಮಾಗಿ ನಿರ್ದೇಶನ ಮಾಡಲ್ಲ.
ಹ್ಮ್.
ಕುರ್ತಕೋಟಿ ನೀವೇ ನೋಡಿರ್ತೀರಿ ನನ್ನ ಡ್ರೆಸ್ಗಳು.
ಹೌದು.
ನಾನು ಯಾಕೆ ಇವತ್ತು ಪ ಇಲ್ಲಿ ಒಂದು ಕಾರ್ಯಕ್ರಮ ಇತ್ತು ಹಾಕಿದ್ದೇನೆ, ಬಟ್ ಪರ್ಟಿಕ್ಯುಲರ್ ಆಗಿ ಯಾಕೆ ಹೀಗೆ ನಾನು ಪ್ರಸ್ತುತಪಡಿಸ್ತಾ ಇದ್ದೀನಿ ಅಂದರೆ, ರೈತರು ಅಂದರೆ ಯಾವಾಗಲೂ ದುಃಖದಲ್ಲಿ ಇರಬೇಕಾದಿಲ್ಲ.
<laughs> ಹ್ಮ್. ಕರೆಕ್ಟ್.
ಪ್ರಕೃತಿನೇ ಸುಂದರವಾಗಿದೆ.
ಹೌದು.
ಪ್ರಕೃತಿಯ ಜೊತೆಗೆ ನಾವು ಚಂದವಾಗಿ ಇದ್ದುಕೊಂಡು ಕಳೆಯುವಂಥ, ನಗುನಗುತ್ತಾ ಖುಷಿ ಪಡ್ತಾ ಇರುವಂಥ ವ್ಯಕ್ತಿತ್ವವೂ ರೈತರಿಗಿರುತ್ತೆ.
ಹೌದು. ಹೌದು.
ಅರ್ಥ ಆಯ್ತಾ? ಗೋಳನ್ನು ಕೊಟ್ಟವರು ಮನುಷ್ಯರೇ ಹೊರತು ಪ್ರಕ ಇದು ಅಲ್ಲ.
ಹ್ಮ್. ಹ್ಮ್.
ಪ್ರಕೃತಿಯಿಂದ ನಾವೇನು ರೈತರಿರ್ತೀವಲ್ಲ, ಅಲ್ಲ.
ಹ್ಮ್. ಹ್ಮ್.
ನಾನು ಮಾತಾಡ್ತಾ ಹೋದರೆ ನಾನು ಸಾಹಿತ್ಯ ವಿದ್ಯಾರ್ಥಿ ಆಗಿದ್ದರಿಂದ ನನಗೆ ಕೃಷಿಯ ಇದು ಅಂತಂದರೆ ಒಂದು ಅಗಾಧವಾದಂಥ ಒಂದು ಮಹಾಕಾವ್ಯದ ಒಳಗಡೆ ಹೊಕ್ಕೊಂಡು ನಾನು ಅಲ್ಲೆಲ್ಲ ಆ ದಂಡಕಾರಣ್ಯದಲ್ಲಿ ಓಡಾಡ್ತಿದ್ದೀನಿ ಅಂತಲೇ ಭಾವನೆ ಆಗುತ್ತೆ.
<laughs> ಹ್ಮ್. ಹ್ಮ್. ಹ್ಮ್.
ಯಾಕೆಂದರೆ ನಾನೊಬ್ಬಳೇ ಇರ್ತೀನಿ ಇಲ್ಲಿ.
ಹ್ಮ್. ಹ್ಮ್.
ಸಾಮಾನ್ಯವಾಗಿ ಒಂದು ಅಗತ್ಯ ಬಿದ್ದಾಗ ಆಳುಗಳು ಬರ್ತಾರೆ.
ಹ್ಮ್.
ನಾನು ಕತ್ತಿ ಹಿಡ್ಕೊಂಡು ಮುಚ್ಚೆ ಕಳೆ ತೆಗೆದು ಮುಚ್ಚಿಗೆ ಮಾಡ್ತೇನೆ.
ಹ್ಮ್. ಹ್ಮ್.
ಪ್ರತಿಯೊಂದು ಬೇರುಗಳ ಬೇರುಗಳಿಗೆ ಏನಾಗಿದೆಯೋ ನೋಡ್ತೇನೆ.
ಹ್ಮ್.
ಮತ್ತು ಸಾಯಲಿರುವ ಗಿಡಗಳನ್ನು ಬದುಕಿಸ್ಕೊಳ್ಳಿಕ್ಕೆ ಏನು ಮಾಡಬೇಕೋ ಅವೆಲ್ಲವುಗಳನ್ನು ಕೂಡ ಹಲವಾರು ಜನರ ಜೊತೆ ಸಂಪರ್ಕ ಮಾಡ್ತೀನಿ.
ಹ್ಮ್. ಹೌದು, ಹೌದು.
ಕೃಷಿ ಅನ್ನೋದು ನನಗೆ ಕುರ್ತಕೋಟಿ ಇದು ಒಂದು ಸಾಮೂಹಿಕ ಬದುಕಿನ ಒಂದು ಸಿಂಬಲ್.
ಹ್ಮ್. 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 ಹ್ಮ್.
ನೀವು ಕೃಷಿಯಲ್ಲಿ ಆಟೋಮೆಟಿಕ್ಕಾಗಿ ಅದು ಮನುಷ್ಯನ ಸಾಮೂಹಿಕ ಬದುಕು ಮಾತ್ರ ಅಲ್ಲ, ಒಂದು ಕ್ರಿಮಿಯ ಜೊತೆ ಸ್ನೇಹಯುತವಾಗಿ ನಡಿಬೇ ನೀವು ಅನುಬಂಧ ಇಟ್ಕೋಬೇಕಾಗತ್ತೆ.
ಹ್ಮ್. ಹ್ಮ್. ಹ್ಮ್.
ಯಾವ ಕ್ರಿಮಿ ನಿಮಗೆ ಒಳಿತು, ನಿಮ್ಮ ಗಿಡವನ್ನು ಬೆಳೆಸುತ್ತೆ, ನಿಮ್ಮ ಭೂಮಿಯ ಫಲವತ್ತತೆಯನ್ನು ಹೆಚ್ಚಿಸುತ್ತೆ, ಇವೆಲ್ಲವೂ ಕೂಡ ನೀವು ನೋಡ್ತಾ ಇರ್ತೀರಿ.
ಹ್ಮ್. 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 ಹೌದು.
ಹಾಗಾಗಿ ಟೋಟಲಿ ನನಗೀಗ ನಾನು ಉಪನ್ಯಾಸ ಮಾಡುವಾಗಲೋ ನಗರದಲ್ಲಿರುವಾಗಲೋ ಅಥವಾ ಮನುಷ್ಯರ ಜೊತೆ ಸಂಪರ್ಕ ಮಾತ್ರ ಇತ್ತು ಅನಿಸುತ್ತೆ, ಆ ಸಾಮಾಜಿಕ ಬದುಕು ಮಾತ್ರ ಇತ್ತು.
ಹ್ಮ್. ಹ್ಮ್. ಹ್ಮ್.
ಇಲ್ಲಿ ನನಗೆ ಅದ್ಭುತವಾದಂಥ ಪಕ್ಷಿಗಳು, ನನ್ನ ಅಲ್ಲೆಲ್ಲ ಪ್ಯಾರ್ಲೆ ಹಣ್ಣು ಬೆಳೆಸಿದ್ದೀನಿ, ಆಮೇಲೆ ಬೇರೆ ಬೇರೆ ಹಣ್ಣುಗಳನ್ನು ಸೊಂಪಾಗಿ ತಿಂದುಕೊಂಡು ಇಲ್ಲಿ ಬಾಳೆಕಾಯಿ ಬೆಳೆಸಿದ್ದೀನಿ, ಮಂಗಗಳು ಇವೆಲ್ಲ ತಿನ್ಕೊಂಡು ಹೋಗುತ್ತೆ.
ಹ್ಮ್. ಹ್ಮ್. ಹೌದು. ಹೌದು.
ಇನ್ನು ಕೆಳಗಡೆ ಹೋದರೆ ನಿಮ್ಗೆ ಆನೆ ಹೋಗುವ ಹಾದಿ, ಆ ಕಡೆ ಕೆರೆ ಇದೆ, ಸಾವಿರಾರು ಪಕ್ಷಿಗಳು ಬರ್ತವೆ.
ಹ್ಮ್. <clears throat>
ಆದರೆ ನನಗೆ ನಾನು ಇಲ್ಲಿ ಬಂದಾಗ ಹಾಡಿದೆ, ಕುಣಿದೆ, ಯಕ್ಷಗಾನ ಮಾಡಿದೆ, ನನ್ನ ಪ್ರೇಕ್ಷಕರು ಬಂಧುಗಳು ಎಲ್ಲವೂ ಕೂಡ ಈ ಗಿಡಗಳೇ ಆಗಿದ್ದು.
ಹ್ಮ್. ಹ್ಮ್. ಹೌದು. ಹ್ಮ್.
ಯಾಕೆ ನಾನು ಇದನ್ನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಒಂದು ಮಹಿಳೆಯಾಗಿ ಸಿಂಪತೈಸ್ಡ್ ಆಗುವಂತಹ ವ್ಯಕ್ತಿತ್ವ ನಮಗೇನು ಬೇಕಾಗಿಲ್ಲ, ಅರ್ಥ ಆಯ್ತಾ?
ಹ್ಮ್. ಹ್ಮ್. ಹ್ಞೂ ಹ್ಞೂ
ನಾವು ಅನುಕಂಪ ಅಥವಾ ರಕ್ಷಣೆಗೆ ಒಳಪಟ್ಟವರು, ರಕ್ಷಣೆ ಬೇಕು ನಮಗೆ ಅನ್ನುವಂಥದ್ದನ್ನೆಲ್ಲ ನಾನು ಖಂಡಿತ ಅದನ್ನು ಅಷ್ಟಾಗಿ ಒಪ್ಪಲ್ಲ.
ಹ್ಞೂ ಹ್ಞೂ
ಅದು ಯಾವುದೋ ಒಂದು ಸ್ತ್ರೀವಾದಿತನೋ ಅಥವಾ ತುಂಬ ಗಟ್ಟಿಗಿತ್ತಿ ಹೆಣ್ಣುಮಗಳು ಅಂತ ಐಡೆಂಟಿಟಿ ಕ್ರೈಸಿಸ್ಗಾಗಿಯೋ ಅಲ್ಲ.
ಹ್ಞೂ <laughs> ಹ್ಞೂ
ಮೂಲತಃ ಪ್ರಕೃತಿಯನ್ನೇ ಹೆಣ್ಣಿಗೆ ಹೋಲಿಸಿದ್ರಿಂದ ನಮ್ಮ ಒಡಲಲ್ಲೇ ನಮಗೆ ಸೊಲ್ಯೂಷನ್ಗೆ, ಅಂದರೆ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಹುಡ್ತಕ್ಕಂಥ ಶಕ್ತಿ ನಮ್ಮೊಳಗಡೆ ಇದೆ.
ಹೌದು ಹೌದು ಹ್ಞೂ
ನಾನು ದೂ ಬೆಳಗಾಮ್ಗೆ ಹೋಗ್ತೇನೆ, ಹೋಗಲ್ಲ ಅಂತಲ್ಲ. ಬೆಳಗಾವಿ ನನಗೆ ಇಷ್ಟವಾದ ಪ್ಲೇಸು, ಕಲ್ಚರಲ್ಲಿ ನನಗೆ ಇಷ್ಟವಾದ ಪ್ಲೇಸು.
ಹ್ಞೂ
ನನಗೆ ಕುರ್ತಕೋಟಿ ಈ ಈ ಇದು ಕೇವಲ ನಾನು ಬೆಳೆ ಬೆಳೀತೇನೆ, ಇಷ್ಟೆಲ್ಲ ಗಿಡಗಳನ್ನ ಹಾಕಿದ್ದೇನೆ, ನಾಳೆ ಬೆಲೆ ತಗೊಳ್ತೇನೆ, ಇನ್ನೇನೋ ನನ್ನ ವೈಯಕ್ತಿಕ ಜೀವನ ಸಮೃದ್ಧಿ ಆಗ್ಬೋದು, ಇಷ್ಟಕ್ಕೆ ನಿಲ್ಲಲ್ಲ ನನ್ನ ಕನಸು.
ಹ್ಞೂ ಹ್ಞೂ ಹ್ಞೂ
ನನ್ನ ಮುಖ್ಯ ಕನಸು ಇರೋದೇ ಇಲ್ಲೊಂದು ಕಲ್ಚರಲ್ ಇದಾಗಬೇಕು, ಸಾಂಸ್ಕೃತಿಕವಾದಂಥ ಸಂವಹನ ಆಗಬೇಕು.
ಹ್ಞೂ ಹ್ಞೂ
ಅದು ಸಂಗೀತ ಇರಲಿ, ಯಕ್ಷಗಾನ ಇರಲಿ, ನಾಟಕ ಇರಲಿ, ಮುಖ್ಯವಾಗಿ ಸ್ಪಿರಿಚುವಲ್ ಆಗಿ ಧ್ಯಾನ ಅಂತ ನಾವೇನು ಕರಿತೀವಲ್ಲ, ನಮ್ಮೊಳಗಿನ ಇನ್ನರ್ ಜರ್ನಿಗೆ ನಾವು ಕೂತ್ಕೊಂಡು ಏಕಾಂತವನ್ನು ಯಾವ ರೀತಿಯಲ್ಲಿ ಖುಷಿ ಪಡಬಹುದು ಅಥವಾ ಏಕಾಂತ ಅಂದ್ರೇನು ಅಂತ ಅನುಭವ ಪಡೋದಕ್ಕೆ ಇದನ್ನು ಆಯ್ಕೆ ಮಾಡ್ಕೋಬೇಕು ಅನಿಸುತ್ತೆ ಕೃಷಿ.
ಹ್ಞೂ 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 ಹೌದು ಹೌದು.
ನನಗೆಂದೂ ಲೋನ್ಲಿನೆಸ್ ಫೀಲ್ ಆಗಿಲ್ಲ.
ಓಹೋ, ನೀವು ಒಂದು ಹೇಳಿದ್ರಿ, ಚೆನ್ನಾಗಿ ಹೇಳಿದ್ರಿ. ಮಗ ಮಗಳು ಇದ್ಲು, ಮಗಳು ಇದ್ದಾಳೆ, ಇನ್ನು ಮರಗಳು ಇದ್ದಾವೆ ಈಗ ಅಂತ. <laughs> ಅಂದರೆ ನಾವು ಅದ್ರ ಜೊತೆ ಬಾಂಧವ್ಯ ಬೆಳೆಸ್ಕೊಂಡಿದ್ದೀರಿ.
<laughs>
ಆಮೇಲೆ ಏಕಾಂತ ಏಕಾಂಗಿ ಅಲ್ಲ ನೀವು, ಅಂದರೆ ಏಕಾಂತವನ್ನು ಅನುಭವಿಸ್ತಿದ್ದೀರಿ, ಬಟ್ ಮರಗಳ ಜೊತೆಗೆ ಅಥವಾ ಪ್ರಕೃತಿ ಜೊತೆಗೆ.
ಖಂಡಿತ ಅಲ್ಲ, ಖಂಡಿತ ಅಲ್ಲ, ಖಂಡಿತ
ಸೊ ನೀವು ಇದನ್ನು ಶುರು ಮಾಡಿದಾಗ ನನಗೆ ಗೊತ್ತು ತುಂಬ ಸಮಸ್ಯೆಗಳು, ಆನೆಗಳನ್ನು ಆನೆಗಳನ್ನು ಬಿಟ್ಟು ಹಾಕಿ ತುಂಬ ಹಲವಾರು ಇತರ ಸಮಸ್ಯೆಗಳು ಉಂಟಾದ್ವಲ್ಲ.
ಹೌದು
ಈಗ ನಾವು ನಾನು ಅಲ್ಲ, ಅದನ್ನು ತಪ್ಪಾಗಿ ಅರ್ಥ ಮಾಡ್ಕೋಬಾರ್ದು. ಈ ಗಂಡಸು ಅನ್ನೋ ಒಂದು ಇದು ಇರುತ್ತಲ್ಲ, ಅಹಂ, ನಾವೇ ಅನ್ಕೊಂತೀವಿ ನಾವು ಗಂಡಸಾಗೆ ಮಾಡೋಕ್ಕಾಗಿಲ್ಲ ಅಂತ.
ಹೌದು ಹೌದು.
ಸೊ ನೀವು ಹೆಣ್ಣುಮಗಳಾಗಿ ಎಷ್ಟೊಂದು ಸಾಧನೆ ಮಾಡಿದ್ರಿ ಅಂತ ನನಗನ್ಸುತ್ತೆ. ಅದ್ರ ಹಿಂದೆ ಏನು,
ಅಂದರೆ ನಿಮ್ಮ ಪ್ರಕಾರ ಸವಾಲುಗಳನ್ನು ಹೇಗೆ ಎದುರಿಸ್ತೀರಿ ಅಂತ.
ಹೇಗೆ ಎದುರಿಸಿದ್ರಿ?
ನನಗೆ ಎರಡು ಇತ್ತು.
ಹ್ಞೂ
ಒಂದು, ಪಟ್ಟಣದಿಂದ ಬಂದ ಮಹಿಳೆ ಇಲ್ಲಿ ಹೇಗೆ ಇವರು ಮಾಡೋಕ್ಕೆ ಸಾಧ್ಯ ಕೃಷಿಯನ್ನು, ಇವರೆಲ್ಲ ಪುಸ್ತಕದಲ್ಲಿ ಬದನೆಕಾಯಿಯನ್ನು ಚಿತ್ರಿಸುವವರು ಅನ್ನುವಂಥ ಒಂದು ಜನರಲ್ ಆದಂಥ ಅಭಿಪ್ರಾಯ ಇತ್ತು.
ಹ್ಞೂ ಹ್ಞೂ ಹೌದು ಹೌದು ಹೌದು
ಎರಡನೇದಾಗಿ ಪಟ್ಟಣದಲ್ಲಿ ಬಂದವರ ಹಣದ ಮತ್ತು ಬಿಹೇವಿಯರ್ ಅಹಂಕಾರಗಳು ಇರುತ್ತೆ, ಅದನ್ನು ಅಕ್ಸೆಪ್ಟ್ ಮಾಡ್ಕೋಬೇಕು. ನಾವು ಹಳ್ಳಿಗೆ ಬಂದಾಗ ಇವರೆಲ್ಲ ದಡ್ಡರನ್ನ ಥರ ಟ್ರೀಟ್ ಮಾಡುವಂಥ ಒಂದು ಆಟೋಮೆಟಿಕಲ್ಲಿ ಆದಂಥ ಒಂದು ಇಂಟಲೆಕ್ಚುವಲ್ ಅದು ಅದನ್ನು ನಾವು ಒಪ್ಕೋಬೇಕಾಗತ್ತೆ.
ಹೌದು ಹೌದು ಹ್ಞೂ ಹ್ಞೂ ಹ್ಞೂ
ಅಬ್ಸರ್ವ್ ಮಾಡಿದಾಗ ಇರುತ್ತೆ ಅಂತೆಲ್ಲ ಅವ್ರವ್ರಿಗಿತ್ತು.
ಹ್ಞೂ
ನನಗೆ ಅದೇನು ಆಕಸ್ಮಿಕ ಏನೋ, ನನ್ನ ವ್ಯಕ್ತಿತ್ವದಲ್ಲಿ ನಾನು ಹಳ್ಳಿಯಿಂದ ಬೆಳೆದಿದ್ದು, ನಾನು ಏನು ಸಾಂಸ್ಕೃತಿಕ ಒಡನಾಟ, ನನ್ನ ಯಕ್ಷಗಾನ ನಾಟಕದ ಎಲ್ಲ ಇತ್ತಲ್ವ, ಇವು ನನಗೆ ಮನುಷ್ಯರೊಂದಿಗೆ ಅಥವಾ ಮತ್ತು ಸಾಮಾಜಿಕ ಕಾಳಜಿಯಲ್ಲಿ ನಾನೇನು ತೊಡಗಿಸ್ಕೋತಿದ್ದೆಲ್ಲ ಅಥವಾ ಚಳುವಳಿಗಳಲ್ಲಿ ತೊಡಗಿಸ್ಕೋತಿದ್ದೆಲ್ಲ, ಇವು ನನಗೆ ಮನುಷ್ಯರೊಂದಿಗೆ, ಸಾಮಾನ್ಯರ ಮನುಷ್ಯರೊಂದಿಗೆ, ಒಂದು ಕೂಲಿ ಆಳುಗಳೊಂದಿಗೆ, ನಾವು ಸಂವಹನಿಸೋದು ಹೇಗೆ ಮತ್ತು ಆಪ್ತವಾಗಿ ಹೇಗೆ ಕನೆಕ್ಟ್ ಆಗಬೇಕು ಅನ್ನೋದಕ್ಕೆ ತುಂಬ ಹೆಲ್ಪ್ ಮಾಡಿವೆ.
ಹ್ಞೂ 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 ಹ್ಞೂ
ನಾನು ಕೇವಲ ಕೃಷಿಯಿಂದ ಕೃಷಿಗಾಗಿ ಬಂದಿದ್ರೆ ಈ ಈ ಸಮಸ್ಯೆಗಳನ್ನ ಬಗೆಹರಿಸ್ಕೊಳಕ್ ಆಗ್ತಿರ್ಲಿಲ್ಲೇನೋ. ನಾನು ಬರೀತಾ ಇದ್ದೆ. ನಾ ಬೇರೆ ಬೇರೆ ರೀತಿಯಾದಂಥ ಡೈಮೆನ್ಷನ್ ಇದೆಯಲ್ಲ, ನನ್ನೊಳಗೆ ಇರತಕ್ಕಂಥ ಡೈಮೆನ್ಷನ್ನು, ಅದು ನನಗೆ ಇನ್ನೊಬ್ಬರೊಂದಿಗೆ ಆ ಕಮ್ಯುನಿಕೇಟ್ ಮಾಡೋದಕ್ಕೆ, ಪ್ರಾಮಾಣಿಕವಾಗಿ ಕಮ್ಯುನಿಕೇಟ್ ಮಾಡೋದಕ್ಕೆ ಸಾಧ್ಯ ಆಯಿತು. ಅಂದಾಕ್ಷಣ ನೀವು ಹೇಳ್ದಂಗೆ ಹಾಗಾದ್ರೆ ಇಲ್ಲಿ ಹೆಣ್ಣು ಮಗಳಾಗಿ ಹಾಗೆ ನೋಡಿಲ್ವಾ? ಖಂಡಿತ ನೋಡಿದ್ದಾರೆ. ಹಾಗೆಲ್ಲ ನನಗೆ ಅನೇಕ ಅಣ್ಣಂದ್ರ ಸಹಾಯ ಸಹಾಯ ನನಗೆ ಜೊತೆಯಾಗಿ ನಿಂತರು. ಹಂಗೆ ಪರಿಚಯ ಆದವರು ನೀವು ಕೂಡ ಅಲ್ವಾ? ಸೊ ಅಲ್ಲಿ ಸಾಮಾನ್ಯರಲ್ಲಿ ಸಾಮಾನ್ಯರು ನಿಂತರು. ನಾನು ಈಗಲೂ ಕೂಡ ಅವ್ರನ್ನ ಮಕ್ಕಳು ಅಂತಾನೆ ಕರಿತೀನಿ, ಅವ್ರು ನನ್ನನ್ನು ಅಮ್ಮಾರೆ ಅಂತಾನೆ ಕರೀತಾರೆ. ಸೊ ಅಲ್ಲಿ ಆ ಒಂದು ಗ್ಯಾಪ್ ಇದೆಯಲ್ಲ, ಹಾಗಾಗಿ ನನಗೆ ಈ ಈ ಒಂದು ಕೃಷಿ ಇಲ್ಲಿಯ ಅನುಭವ ಜರ್ನಿ ಇದೆಯಲ್ಲ, ಇದು ನನಗೊಂಥರ ದಾರ್ಶನಿಕವಾದಂಥ ದೊಡ್ಡ ಪದ ಆದರೂ ಕೂಡ ಜೀವನದ ದರ್ಶನ ಏನಾದರೂ ನಾನು ಕ್ಲಾರಿಟಿ ಕಂಡುಕೊಂಡಿದ್ದು ಇಲ್ಲೇ ಅನ್ಸತ್ತೆ. ಅರ್ಥ ಆಯ್ತಾ? ಅಲ್ಲಿ ಸಣ್ಣ ಪುಟ್ಟ ಆಸೆಗಳು ಅವರದ್ದು, ಮೋಸಗಳು, ಕಳ್ಳತನ, ಕೊನೆಗೆ ಸುಳ್ಳು ಹೇಳೋದು, ಕುಡ್ಕೊಂಡು ಬರೋದು, ಇನ್ನೇನೋ ಮಾಡೋದು, ಮತ್ತೆ ಮತ್ತೆ ಅಳೋದು, ತಪ್ಪಾತು ಅಂತ ಕಾಲಿಗೆ ಬೀಳೋದು, ನನಗೆ ಇವೆಲ್ಲ ತುಂಬ ಹಿಂಸೆ ಅನಿಸ್ತಿತ್ತು ಆರಂಭದಲ್ಲಿ. ಯಾಕೆಂದ್ರೆ ನಾನು ಮನುಷ್ಯನನ್ನ ಇನ್ಸೆಕ್ಯೂರ್ಡ್ ಆಗಿ ನೋಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. Because ನಾನು ಮದರ್, ನಾನು ತಾಯಿ, ನನಗೆ ಮಕ್ಕಳು ಎಲ್ಲರೂ ಮಕ್ಕಳೇ ನನಗೆ. ನಾನು ಕಾಲೇಜಲ್ಲಿ ಪಾಠ ಮಾಡುವಾಗಲೂ ಹಾಗೆ ಮಾಡ್ತಿದ್ದೆ. ಹಾಗಾಗಿ ಕಷ್ಟ ಅನ್ಸೋದು. ಆದರೆ ನಾವು ತುಂಬ ಅಂತಃಕರಣವಾಗಿ ಅವರನ್ನ ಕಮ್ಯುನಿಕೇಟ್ ಆದಾಗಲ್ಲ ಮತ್ತೆ ಮೋಸ ನಾನೇ ಹೋಗ್ತಾ ಇದ್ದೆ ವಾಸ್ತವದಲ್ಲಿ. ಆದರೆ ಆ ಮೋಸ ಹೋದಾಗ ನಾನು ಕುತ್ಕೊಟ್ಟಿ ನನಗೆ ಒಂದು ಕ್ಲಿಯರ್ ಯಾವ್ದು ಮಾಡ್ಕೊಂಡೆ ಅಂದರೆ, ಈಗ ನೋಡಿ ನಮ್ಮ ಸುತ್ತಮುತ್ತಲು ಇರ್ತಕ್ಕಂತಹ ರಾಜಕಾರಣವೋ ಅಥವಾ ಸಾಮಾಜಿಕ ನೋಡಿದಾಗ ಭ್ರಷ್ಟರನ್ನ ತುಂಬ ಅತ್ಯಧಿಕವಾಗಿ ನೋಡ್ತೀವಿ. ನಾವು ಏನು ಮಾಡೋದಕ್ಕೂ ಅಸಹಾಯಕರಾಗಿ ಸುಮ್ಮನೆ ಕೂತಿರ್ತೀವಿ. ಇಲ್ಲಿನ ಸಣ್ಣ ಪುಟ್ಟ ಮೋಸಗಳಿಗೆ ನಾವು ಹಳ್ಳಿ ಈ ತರ ಕರಪ್ಟ್ ಆಗೋಯ್ತಾ ಅಂತ ಶೇಕ್ ಆಗ್ತೀವಿ, ಆಯ್ತಾ? ಆಗ ನನ್ನನ್ನು ನಾನು ಸ್ಪಷ್ಟಪಡಿಸ್ಕೊಂಡೆ, ಇವ್ ಇವ್ರಿಗೆ ಯಾವುದೋ ಒಂದು ರೀತಿಯಾದಂಥ ಕೊರತೆ ಇದೆ, ಆ ಕೊರತೆಯನ್ನು ಟಚ್ ಮಾಡಿ ಇವರ ಅಂತರಂಗಕ್ಕೆ ನಾನು ಕಮ್ಯುನಿಕೇಟ್ ಆದರೆ ನನ್ನನ್ನು ಇವರು ಅಕ್ಸೆಪ್ಟ್ ಮಾಡ್ಕೋತಾರೆ, ಸಹಜವಾಗಿ ನಾನು ಮುಂದೆ ಹೋಗ್ಬೋದು ಅಂತ. ಸೊ ಇದು ವರ್ಕ್ ಆಯ್ತು.
ನಿಜ, ತುಂಬಾ ಚೆನ್ನಾಗಿ ಹೇಳಿದ್ರಿ.
ಇದು ತುಂಬಾ ವರ್ಕ್ ಆಯ್ತು ನನಗೆ. ಸೊ ನನಗೆ ಏಕಕಾಲಕ್ಕೆ ಕುರ್ತ್ಕೊಟ್ಟಿ ನಾನು ಇದೇ ನೆಲದಲ್ಲಿ ನಿಂತು ಕೆಲಸ ಮಾಡುವಾಗಲೇ ನಮ್ಮ ಸುತ್ತಮುತ್ತಲಿನ ರಾಜಕೀಯದ ಬಗ್ಗೆ ಮಾತಾಡ ಯೋಚನೆ ಮಾಡ್ತೀನಿ. ಇವತ್ತು ಗ್ಲೋಬಲ್ ಅಲ್ಲಿ ನಡೀತಾ ಇರೋ ಸಂಗತಿಗಳ ಬಗ್ಗೆ ಯೋಚನೆ ಮಾಡ್ತೀನಿ. ನನ್ನೊಳಗೆ ನಾನು ಪ್ರತಿಕ್ರಿಯಿಸ್ತಾ ಒಂದು ಒಂದು ಕಟ್ಕೋತಾ ಹೋಗ್ತೀನಿ. ಸಂಗೀತವನ್ನು ಕೇಳ್ತೀನಿ, ನಾನು ಸಂಗೀತ ಆಡ್ತೀನಿ. ಸ ನಾದದ ನಾದ ಬಿಂದುವಿನ ಬಗ್ಗೆ ನಾನು ಚ ನನ್ನ ಗುರುಗಳ ಚಕ್ರ ಗುರುಗಳು ಒಬ್ಬರ ಹತ್ರ ನಾನು ಮಾತಾಡುವಾಗ ನಾದ ಬಿಂದುಗಳ ಬಗ್ಗೆ ಒಂದು ಸ್ವಲ್ಪ ನನಗೇನಾದರೂ ಎಕ್ಸ್ಪೀರಿಯನ್ಸು ಮತ್ತು ಹೊಸ ಆಯಾಮಗಳು ತೆರೆದಿದ್ರೆ ಅದು ಇಲ್ಲಿ ನಾನು ನೆಲದಲ್ಲಿ ಈಗ ನಿಂತಿದ್ದಕ್ಕೆ ಮಾತ್ರ ಸಾಧ್ಯ ಆಯಿತು ಅಂತ ಅನ್ಸ. ಇದು ಪ್ರಾಮಾಣಿಕವಾದ್ದು. ಯಾಕೆಂದರೆ ಸುತ್ತಲೂ ಇಲ್ಲಿ ಯಾರ ಮಾತುಕತೆಗಳು ಕೇಳಲ್ಲ ನನಗೆ, ಮನುಷ್ಯರ ದನಿಯೇ ಕಡಿಮೆ ಇಲ್ಲಿ.
ಆಯ್ತಾ, ಪ್ರಕೃತಿಯ ಧ್ವನಿ, ಒರಿಜಿನಲ್ ಧ್ವನಿ ಕೇಳಿಸುತ್ತೆ.
ಹೌದು. ಹೌದು. ಹೌದು.
ಸೊ ಅದಕ್ಕೆ ಕನೆಕ್ಟ್ ಆಗ್ಬಿಡ್ತೀನಿ.
ಹ್ಮ್.
ಒಂದು ತಿಂಗಳಾದಮೇಲೆ, ಎರಡು ತಿಂಗಳಾದ್ಮೇಲೆ ಬೆಳಗಾವಿಗೆ ಹೋದ್ಮೇಲೆ ನನ್ನ ಮಾತು ಶುರುವಾಗುತ್ತೆ. ಇಲ್ಲಿ ನನ್ನ ನಶೀಬ ಅಂದರೆ ಇಲ್ಲಿ ಸಿಗ್ನಲ್ ಸಿಗಲ್ಲ ಕಡಿಮೆ, ಅರ್ಥ ಆಯ್ತಾ?
ಹೌದು. ಹಾಂ, ಹಾಂ, ಹಾಂ. ಒಳ್ಳೇದು.
ಈ ಎಲ್ಲ ಸಂಗತಿಗಳಿವೆ. ಇವೆಲ್ಲ ನಾನು ಇವತ್ತು ಯಾಕೆ ಇಷ್ಟು ಚೆನ್ನಾಗಿ ತಯಾರಾಗಿದ್ದೀನಿ ಅಂದರೆ, ಒಂದು ರೈತರು ಅಂತಂದರೆ ಪ್ರಕೃತಿ ಎಷ್ಟು ಸುಂದರ ಆಗಿರುವಾಗ ನಾವ್ಯಾಕೆ ಅದ್ರ ಜೊತೆಗೆ ಒಂದೊಂದು ದಿನಾದ್ರೂ ಎಂಜಾಯ್ ಮಾಡಬಾರ್ದು ಅನ್ನುವಂಥದ್ದು.
ಹ್ಮ್. ಹ್ಮ್. ಹೌದು. <laughs> ಹೌದು.
ಯಾಕೆಂದರೆ ಕೆಲವಷ್ಟು ರೆಡಿಮೇಡ್ ರಿಜಿಡಿಟಿಯಿಂದ ಹೊರಗೆ ಬರ್ಬೇಕು ನಾವು.
ಹೌದು, ಹೌದು.
ಒಂದು ನಾನು ಮಹಿಳೆಯಾಗಿ ಹೇಳೋದೇನೆಂದರೆ, ಅಂದರೆ ಹೆಣ್ಣು ಮಗಳಾಗಿ ತೋಟಕ್ಕೆ ಹೋಗೋದೇನು ಅವಮಾನ ಅಲ್ಲ, ಸಗಣಿ ಕರಡೋದು ಮುಟ್ಕೊಳ್ಳೋದು ಅವಮಾನ ಅಲ್ಲ, ಹೊಲಸಲ್ಲ ಅದು.
ಹ್ಮ್. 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 ಹ್ಮ್.
ಅದರಲ್ಲಿ ಇಡೀ ಜೀವದ ಸೆಲೆಯನ್ನು ಬದುಕಿಸ್ತಕ್ಕಂತಹ ಅನೇಕ ಜೀವಕೋಟಿಗಳಿವೆ.
ಹೌದು.
ನಾವು ಮನುಷ್ಯ ಕೋಟಿಗಳ ಬಗ್ಗೆ ಮಾತ್ರ ಮಾತಾಡ್ತಾ ಇದ್ದಿದ್ರಿಂದನೇ ಇಷ್ಟೆಲ್ಲ ನರಳುತ್ತಿದ್ದೀವಿ.
ಹೌದು. ಹೌದು.
<laughs> ಹಾಗಾಗಿ ನಾವು ನಮ್ಮ ಹೊರತಾಗಿ ಅಥವಾ ನಮ್ಮನ್ನು ಒಳಗೊಂಡಂತೆ ಪ್ರಪಂಚದ ಎಲ್ಲದಕ್ಕೊಂದು ಸಹಸ್ರಾಕ್ಷ ಅಂತ ಹೇಳ್ತೀವಲ್ಲ, ನನಗೆ ಆ ಸಹಸ್ರಾಕ್ಷ ಅನ್ನೋ ಪದ ದೇವರಿಗೆ ಸಹಸ್ರ ಶೀರ್ಷ ಅಂತ ಕರೀತಾರೆ, ಸಾವಿರಾರು ತಲೆಗಳಂತೆ.
ಹ್ಮ್. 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 ಹ್ಮ್.
ಸಾವಿರಾರು ತಲೆಗಳಂದ್ರೆ ಅದು that is dimension.
ಹ್ಮ್.
ಅದನ್ನು ಈ ಪ್ರಕೃತಿಯಿಂದ ನೋಡಿದಾಗಲೇ ನನಗೆ ಹಂಗನ್ಸತ್ತದು.
ಹೌದು. <laughs> ನಿಜ.
ವಾಸ್ತವದಿಂದ ಆಚೆ ನಮ್ಮವ್ರು ಯಾರೂ ಹಿಂಗೆ ಚಿತ್ರಿಸಿಲ್ಲ.
ಹೌದು.
ಅವ್ರು ಅದಕ್ಕೊಂದು ಮೆಟಾಫರ್ ಆಗಿ ಒಂದು ಕಥೆಯನ್ನು ಕಟ್ಕೊಡ್ತಾ ಬಂದರು ಜನರಿಗೆ ತಲುಪೋದಕ್ಕೆ.
ನಿಜ. ಹೌದು, ಹೌದು.
ಸೊ ನಿನ್ನ ನಿಮ್ಮಂಥವರು, ನಿಮ್ಮಂಥ ಯುವ ಇವರು, ನಾವು ಅಥವಾ ನಮ್ಮಂಥ ಒಂದೇ ಮನೋಭಾವದವರೆಲ್ಲ ಕೃಷಿಯಿಂದ ಹಿಂದೆ ಓಡುವ ಪ್ರಶ್ನೆ ಇಲ್ಲ.
ಹ್ಮ್. ಹ್ಮ್.
ನಾವಿಲ್ಲಿ ಸಂಪತ್ತು ಮಾಡಿ ಆದರ್ಶ ಕೃಷಿಕ ಆಗ್ತೀವೋ ಇಲ್ಲೋ ಗೊತ್ತಿಲ್ಲ, ಆದರೆ ನಾವೇನು ಆರ್ಗ್ಯಾನಿಕ್ ಮಾಡ್ತಾ ಇದ್ದೀವಲ್ಲ, ಅದನ್ನು ನೀಟಾಗಿ ಉಳಿಸ್ಕೊಂಡು ಇನ್ನೊಬ್ಬರಿಗೂ ನಾವೇನು ಮಾಡಿದ್ದೀವಿ ಅಂತ ಹೇಳೋದಕ್ಕೆ ನಮಗೊಂದಿಷ್ಟು ಅತ್ಯಂತ ಒಂದು ಒಂದು ನಮ್ಮ ಒಳಗಡೆನೇ ಒಂದು ನಮಗೊಂದು ಮೆಚ್ಚುಗೆ ಇರಬೇಕು, ನಾನು ಮಾಡ್ತಾ ಇದ್ದೀನಿ ಅನ್ನೋ ತೃಪ್ತಿ ಇರಬೇಕು.
ಹ್ಮ್. ಹ್ಮ್. ಹ್ಮ್, ಹ್ಮ್. ಕರೆಕ್ಟ್. ಹೌದು.
ನನಗೆ ಬಂದಿಲ್ಲಲ್ಲ ಏನು ಮಾಡೋದು ಅನ್ನುವಂತಹ ಒಂದು.
ಹ್ಮ್. ಅಲ್ಲ, ಈಗ ನೀವು ಹಿಂದೆ ನೋಡಿದರೆ ಈಗ ರೈತಾಪಿ ಕುಟುಂಬದಲ್ಲಿ ಬಹುಶಃ ಹತ್ತು ವರ್ಷ ಹತ್ತು ಸಾವಿರ ವರ್ಷದಿಂದ ಯಾವಾಗ ಕೃಷಿ ಶುರು ಆಯಿತು, ಮೊದಲು ಬೀಜ ಬಿತ್ತಿದವಳು ಹೆಣ್ಮಗಳೇ.
ಹ್ಞೂ ಹೌದು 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 <laughs> ಹಾಂ, ಪದ್ಧತಿ ಆಗಿತ್ತದು.
ಅದೇನು ಗಂಡಸರು ಬಿತ್ತಿರಲ್ಲ, ಅದನ್ನ ಹೆಣ್ಮಗಳೇ ಬಿತ್ತಿ ಅದನ್ನೊಂದು ಅನ್ವೇಷಣೆ ಮಾಡಿರ್ಬೋದು. ಸೊ ಹೆಣ್ಣು ರೈತರ ಹಾಂ ಪದ್ಧತಿ ಆಗಿತ್ತು.
ಪದ್ಧತಿ ಯಾಕೆ ಬಂತು ಅದನ್ನು ಹೇಳ್ತೀನಿ.
ಆಮೇಲೆ ಹಾಂ ಆ ರೈತರ ಕುಟುಂಬದಲ್ಲಿ ಹೆಣ್ಮಕ್ಳು ಜಾಸ್ತಿ ಇನ್ವಾಲ್ವ್ ಆಗ್ತಿದ್ರು ಮೊದಲೆಲ್ಲನೂ, ಈಗಲೂ ಆಗ್ತಾರೆ.
ಹೌದು ಹೌದು, ಆಗ್ತಾರೆ
ನಮಗೆ ಅದೇನೋ ಹೊಸದು ಅನ್ನಿಸ್ತಿದೆ ಈಗ ಅಷ್ಟೇ, ಯಾಕಂದ್ರೆ ಮಷಿನರಿ ಬಂದಿದ್ದಕ್ಕೋ ಏನೋ ಗೊತ್ತಿಲ್ಲ.
ಅಷ್ಟೇ ಅಷ್ಟೇ ಅಷ್ಟೇ. ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ.
ಸೊ ಹೇಳಿ ಅದೇನೋ.
ಅದೇ ಪದ್ಧತಿಯಾಗಿ ಯಾಕೆ ಬಂತು ಅಂದರೆ, ಹೆಣ್ಣು ಫಲವತಿ ಅಲ್ವಾ, ಗಂಧವತಿನೂ ಭೂಮಿನೇ, ಹೆಣ್ಣು ಗಂಧವತಿ, ಫಲವತಿನೂ ಭೂಮಿನೇ.
ಹ್ಞೂ. ಹಾಂ, ಹಾಂ. ಹ್ಞೂ. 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 ಹ್ಞೂ.
ಹಾಗಾಗಿ ಬ ಹೆಣ್ಣು ಫಲವತಿ.
ಹ್ಞೂ.
ನಮ್ಮಲ್ಲಿ ಇವತ್ತಿಗೂ ಆಚರಣೆಗಳಲ್ಲಿ ಹೆಣ್ಣಿನ ಹತ್ರನೇ ತರಿಸ್ತಾರೆ, ಹೆಣ್ಣಿನ ಹತ್ರ ಆರಂಭದಲ್ಲಿ ಬಿತ್ತಿಸ್ತಾರೆ.
ಹೌದು. ಹೌದು, ಹೌದು.
ಅದಂತೂ ಶುಭ ಶಕುನ.
ಶುಭ ಶಕುನ, ಹೌದು.
ನಮ್ಮ ಅನೇಕ ಆಚರಣೆಗಳು ಈ ರೀತಿಯಾಗಿ ಒಂದು ಆರಂಭವನ್ನು ಕಂಡುಕೊಂಡಿದೆ.
ಹ್ಞೂ.
That is also beautiful.
ಹೌದು, ಹೌದು. ಹೌದು.
ನೀವು ಇದನ್ನು ನೆನಪು ಮಾಡಿ ಚೆನ್ನಾಗಿ ಮಾತಾಡಿದ್ರಿ.
ಹ್ಞೂ, ಹ್ಞೂ.
ಯಾಕಂದರೆ ನಾನು ಇಲ್ಲಿ ಬಂದಾಗ ಆ ಲೇಬರ್ಗಳ ಹತ್ರ ಎಲ್ಲ ಅವರ ಕಥೆಗಳನ್ನು, ಕಥನಗಳನ್ನು ಕೇಳಿಸ್ಕೊತಿದ್ದೆ.
ಹ್ಞೂ. ಹ್ಞೂ.
ಪಾರಂಪರಿಕ ಕಥನಗಳು ಬ್ಯೂಟಿಫುಲ್ ಆಗಿ ಎಲ್ಲಮ್ಮನ ಬಗ್ಗೆ ಕಥೆಗಳು, ಮ- ಮಾದರ ಸಮುದಾಯದವರದ್ದು ಕೆಲವಷ್ಟು ಕತೆಗಳು, ಗಾದೆಗಳು, ಅವರ ಒಂದು ಸಾಂಸ್ಕೃತಿಕ ಇದನ್ನೆಲ್ಲ ಮಾತಾಡ್ತಿದ್ದೆ ನಾನು.
ಹ್ಞೂ, ಹ್ಞೂ. ಹ್ಞೂ, ಹ್ಞೂ. ಹ್ಮ್. ಹ್ಮ್ ಹ್ಮ್ ಹ್ಮ್.
ಅರ್ಥ ಆಯ್ತಾ? ಹಾಗಾಗಿ ನನಗೆ ಇದೊಂದು ಆ, ಭವ್ಯ ಬದುಕು ಅನ್ನೋದಕ್ಕಿಂತ ನಾನು ಇದ್ರೊಳಗಡೆ ಮುಳುಗೋದೆ ಅಂತ.
ಹ್ಮ್. ಹ್ಮ್. ಹ್ಮ್.